ಏ ರತ್ನ, ನಿಂತ್ಕೊಳ್ಳೆ, ಎಲ್ಗೋಯ್ತಿದ್ಯಾ?
ಏಯ್ ನಿಂತಿದ್ದೀನಲ್ಲ, ಅದೇನ್ ಹೇಳೋ?
ನಿಂತಿದ್ಯಾ?
ಹಾ,
ಈ ಬಡ್ಡಿ ಬಂಗಾರಪ್ಪ ಅಂದ್ರೆ ಏನ್ ತಿಳ್ಕೊಂಡಿದೀಯ?
ಗಂಡ್ಸು ಅನ್ಕೊಂಡಿದ್ದೀನಲ್ವಾ?
ಹ್ಮ್, ಅದಕ್ಕೆ ಕಣ ಮೊದ್ಲು ಮರ್ಯಾದಿಂದ ರೊಕ್ಕ ತೆಗಿ.
ದುಡ್ಡು ಈಗಿಂದ ಈಗ ಬಂದು ದುಡ್ಡು ಕೊಡು ಅಂತ ಕೇಳಿದ್ರೆ ಎಲ್ಲಿಂದ ತಂದು ಕೊಡ್ಲಿ? ನನ್ನ ಹತ್ರ ಈಗಿಲ್ಲ, ನಾಳೆ ಕೊಡ್ತೀನಿ ಹೋಗು.
ಏ ಏನು ಆಗೋದಿಲ್ಲ, ಈಗ್ಲೇ ಬೇಕು.
ಏನು ಏನು?
ಹಾ, ನಿನ್ ತಳ್ಕೊಬಳಕ್ ನನ್ಗೆ ಬೇಡ. ನಾನ್ ಕೇಳ್ದಾಗ್ಲೆಲ್ಲ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹಿಂಗೆ ಸತಾಯಿಸ್ಕೊ ಬರ್ತದಿಯಲ್ಲ, ಮೊದ್ಲು ರೊಕ್ಕ ಕೊಟ್ಟು ಮುಂದಕ್ಕೆ ಹೋಗು.
ಓ, ದುಡ್ಡು ಇಸ್ಕಳ್ದೆ ಇವನು ಹೋಗಂಗೆ ಕಾಣಿಸ್ತಾ ಇಲ್ವಲ್ಲ, ಏನ್ ಮಾಡೋದು? ಹಾ ಮಾವ
ಅಯ್ಯೋ ರತ್ನ,
ಮಾವ,
ಅಯ್ಯೋ ರತ್ನ,
ಈಗ ನನ್ನ ಹತ್ರ ದುಡ್ಡಿಲ್ಲ ಮಾವ, ನಾಳೆ ನೀನೊಬ್ನೇ ಮನೆ ಹತ್ರ ಬಾ, ನೀನ್ ಸಾಕು ಅನ್ನೋಷ್ಟು ಬಡ್ಡಿ ದುಡ್ಡನ್ನ ಕೊಡ್ತೀನಿ ಮಾವ.
ಆ ದುಡ್ಡು ಯಾರಿಗ್ ಬೇಕು ರತ್ನ?
ಇನ್ನೇನ್ ಬೇಕು ಮಾವ?
ಮಾವ ಅಂದ್ಮೇಲೆ ಆ ಬಡ್ಡಿ ಮನ್ನಾಗೋಗ್ಲಿ,
ಬಡ್ಡಿ ಹೌದಾ ಮಾವ? ಮಾವ ಅಸ್ಲು ಮನ್ನಾಗಕ್ಕೆ ಏನ್ ಮಾಡ್ಬೇಕು ಹೇಳು ಮಾವ, ಮಾಡ್ಬಿಡ್ತೀನಿ.
ಇಲ್ಲೆಲ್ಲ ಜನರೇಟರ್ ಮಾಡೋಕ್ಕಾಗದೆ. ಆಮೇಲೆ ಅಸ್ಲು ಮಾತ್ರ ಉಳ್ಕತ್ತು.
ಅದನ್ನ ಮನ್ನಾಗಕ್ಕೆ ಏನ್ ಮಾಡ್ಬೇಕು ಹೇಳು,
ಇದ್ ಮನ್ನಾ ಮಾಡ್ಬಿಟ್ರೆ ಸಂಬಂಧವೇ ಕ್ಲಿಯರ್ ಆಗ್ಬಿಡ್ತದೆ. ಇದು ಏಕ ಹೋಯ್ತಾ ಇರ್ಬೇಕು.
ಅದಕ್ಕೆ ಏನ್ ಮಾಡ್ಬೇಕು ಹೇಳೀಗ?
ರತ್ನ, ಈಗ ಏನ್ ಮಾಡಕ್ಕಾಗದು?
ಹಾ ಹಾ
ನೀನ್ ಮಾವ ಮಾವ ಅಂತಂದ್ರೆ ನನ್ ಕೈಲಿ ತಡ್ಕೊಳಕ್ ಆಯ್ತಾ ಇಲ್ಲ.
ಹಾ, ಅದಕ್ಕೆ
ನಿನ್ನ ಕಟ್ಕೋಬೇಕು ಅಂತ ಮಾಡವನಿ.
ಕಟ್ಕೊಳ್ಳೋದಕ್ಕೆ ನಾನು ಎಮ್ಮೆ ಮರಿ ಅನ್ಕೊಂಡಿದ್ಯಾ?
ಏ ಹಂಗಲ್ಲ, ಮದುವೆ ಆಗ್ಬೇಕು ಅಂತಿದ್ದೀನಿ. ಹಾ ಹಾ,
ಏ ಮಳೆ ಬರ್ತಾ ಇದೆಯಲ್ಲ ಈಗ, ಚುಮ್ಮು ಚುಮ್ಮು ಶುರುವಾಗಿದೆ ನಿಂಗೇನು?
ಚಳಿ ಸ್ಟಾರ್ಟ್ ಆಗದೆ. ಹಾ,
ಅನ್ಕಂಡೆ ನಾನು, ಮುದಿಯ ಹೆಂಗಿದ್ರು ನಾನು ಹಳ್ಳಕ್ಕೆ ಬೀಳ್ತಾ ಇದ್ದಾನೆ, ಮದುವೆ ಆಗ್ತೀನಿ ಅಂತ ಹೇಳಿ ಏನಿದ್ದದೋ ಏನಿಲ್ವೋ ಇರೋದನ್ನೇ ಕಿತ್ಕೊಂಡ್ರಾಯ್ತು.
ಏ ರತ್ನ, ಏನ್ ಯೋಚನೆ ಮಾಡ್ತಾ ಇದೀಯ?
ಅದು
ನೀನ್ ಏನಾರ ನನ್ ಮದುವೆ ಆಯ್ತು ಅಂದ್ರೆ ನಂದು 450 ಎಕರೆ ಹೊಲ,
ಎಷ್ಟು ಎಕರೆ?
450 ಎಕರೆ ಒಂದೇ ಪ್ಲಾಟು.
ಒಂದೇ. ಹಾ ಸರಿ, ಆಮೇಲೆ?
ಆಮೇಲೆ ಅದ್ರ ಮಧ್ಯದಲ್ಲಿ ನಂದು ಒಂದು ಬೋರ್ ಅದೇ.
ಹಾ ಹಾ, ಯಾರೋ ಹೇಳ್ತಿದ್ರು ಬತ್ತೋಗದೆ ನೀರೇ ಬರ್ತಾ ಇಲ್ಲ ಅಂತ.
ಏ ದಡ್ಡ ಮುದೇವಿ ತೂದು ಅಲ್ಗಟ್ಟಿಡ್ತದೆ.
ಓಹ್, ಯಾವಾಗ?
ಯಾವ ಬೇಕಾ ಮಡವೆ ಕಟ್ಬಿಟ್ಟೆ ಆನ್ ಮಾಡ್ಬೇಕದ, ಇಲ್ಲಾಂದ್ರೆ ಏನ್ ಕಿತ್ಕೆ ಬಿಡ್ತದೆ.
ಆ ಜಮಾನದಲ್ಲಿ. ಆಹಾ, ಓಹೋ. ಆಮೇಲೆ ಹಾ
ಆಮೇಲೆ ಒಂದ್ ಡೂಪ್ಲೆಕ್ಸ್ ಮನೆನೂ ಕಟ್ಸ್ಬಿಡೋನಿ ಅಡಿತು.
ಡೂಪ್ಲೆಕ್ಸು.
ಹಾ, ಆಮೇಲೆ ಕೆಲ್ರು ಕಟ್ರು ಜಾಸ್ತಿ ಆಯ್ತಲ್ವ, ಕುಳಗರ ಗೇಟ್ ಬ್ಯಾಂಕಲ್ಲಿ 50 ಲಕ್ಷ ಡೆಪಾಸಿಟ್ ಬೇರೆ ಮಾಡವ್ನಿ.
ಹ್ಞೂ, ಆಮೇಲೆ ಹಾ ಕೂಳ್ಗೆರೆ ಗೇಟಲ್ಲಿ.
ಹಾ, ಆಮೇಲೆ ಚಿನ್ನ ಅಂತೂ ಲೆಕ್ಕವೇ ಇಲ್ಲ.
ಹ್ಞೂ, ಅದೇ ಗೊತ್ತಾಯ್ತು
ನಾ ಬರುವಷ್ಟು ಹಾಕಂದವ್ನಿ, ಇನ್ ಇದ್ದದ್ದು ಹಂಗೆ ಅಟ್ಟಿಲೆ ಮಾಡ್ಕವ್ನಿ.
ಮತ್ ನಿನ್ನ ಮಗ ಯಾಕೆ ಏನೋ ಹಾಕಲ್ದೆ ಒಳ್ಳೆ ಅಬ್ಬೆ ಪಾರಿ ಓಡಾಡ್ದಂಗೆ ಓಡಾಡ್ತಾವ್ನೆ?
ಆಮೇಲೆ
ಹಾ,
450 ತೆಂಗಿನ ಮರ ಬೇರೆ ಅವೆ, ಅವು ಮಾತ್ರ ಮರಕ್ಕೆ ಎಡೆಡೆ ಬಿಡುದು. ಹಾ,
ಸದ್ಯ ಎರಡೆರಡಾದ್ರೂ ಬಿಡ್ತಾವಲ್ಲ ಬಿಡು.
ಆದ್ರೂ ದಪ್ಪಾಗವೆ.
ಆಹಾ, ಯಾರ್ ಬೇಕಾದ್ರೂ ಕಿತ್ಕೊ ಹೋಗ್ಬೋದು ಅನ್ನೋ.
ಹಾ, ದಪ್ಪಾಗವೆ, ಏ ಕೈಗೆಸ್ತವೆ.
ಆ
ಹಾ, ಯಾರು ಕಿತ್ಕೋಬಹುದು, ಕಾವಲ್ಗೆ ಹಾಕವ್ನಿ.
ನಿನ್ ಹೌದಾ?
ಹ್ಮ್.
ಸರಿ, ಇದೆಲ್ಲ.
ಆಮೇಲೆ ನನ್ನ ಮದ್ವೆ ಆದ್ರೆ ನನ್ನ ಓಸಿ ಸಾಮಾನು ಅವೇ, ನಾನು ಕೊಟ್ಬಿಡ್ತೀನಿ ಅವನುವೆ.
ಹ್ಮ್ ಹಾ,
ಅದೇ ಹಳೆ ಸಾಮಾನು,
ಆ ತುಕ್ಕು ಹಿಡ್ಕೊಂಡು ಕಿಲ್ ಬತ್ಕೊಂಡಿರೋವೆಲ್ಲ
ಈ ಬೀರು, ಫ್ರಿಜ್ಜು, ಆ ನೇಗ್ಲು, ನೊಗ ಎಲ್ಲ ಅವಲ್ಲ.
ಮೊಂಡ್ ಬಿದ್ದೋಗವೆ ಅವು ತಗೊಂಡು ನಾನು ಏನು ಮಾಡೋಣ ಹೇಳು ಮತ್ತೆ?
ಆ ಕೈಲಾಯ್ತಿತ್ತು ಉಳ್ತಿದ್ದಿ, ಈಗ ಉಳುಕಾಗತ್ತಲ್ಲ, ಹಂಗೆ ಎಟ್ಟಿಲ್ ಮಡ್ಗವ್ನಿ. ಎಲ್ಲ ನಾನು ನಿನಗೆ ಕೊಟ್ಬಿಡ್ತೀನಿ.
ಎಲ್ಲ ನನ್ ಏ ಹೋಗು ಮಾವ, ಬರೀ ನೀನು ನಿಂಗೆ ಕೊಡ್ತೀನಿ ಕೊಡ್ತೀನಿ ಅನ್ನೋದೇ ಆಯ್ತು. ನೀನು ನನಗೆ ಕೊಡ್ತೀನಿ ಅಂತ ಪತ್ರದಲ್ಲಿ ಎಲ್ಲ ಬರ್ದು ಸೈನ್ ಕೊಟ್ರೇನೆ ನಾನು ನಂಬೋದು.
ಬರೀಬೇಕೆ?
ನೀನು ಹಂಗೆ ನಂಬಿಡೋಕಾಯ್ತದ ನಿನ್ನ?
ಬರೋಕೇನು ತರ್ಲಿಲ್ವಲ್ಲ, ಏನ್ ಮಾಡೋದು?
ಸರಿ, ಒಂದು ಕೆಲಸ ಮಾಡು.
ಹಾ,
ಈಗ ಹೆಂಗಿದ್ರು ನಿನ್ನನ್ನು ಮದುವೆ ಆಗ್ಬೇಕು ಅಂತ ಇದೆಯಲ್ವಾ, ನಾಳೆ ಎಲ್ಲಾನು ಪತ್ರ ಬರ್ಕೊಂಬಂದು ನನ್ನ ಕೈಲಿ ಕೊಡು.
ಆಯ್ತೀನಿ, ಅದು ಗ್ಯಾರಂಟಿ. ಹಾ ಹಾ
ನಾಡಿದ್ದು ಒಳ್ಳೆ ದಿನ ಇದೆ, ಮದುಮಗನ ಡ್ರೆಸ್ ಹಾಕೊಂಡು ದೇವಸ್ಥಾನದ ಹತ್ರ ಬಂದ್ಬಿಡು.
ಹಾ ಹಾ ಹಾ,
ನಾವಿಬ್ರು ಅಲ್ಲೇ ಮದುವೆ ಆಗಿ ಮೈಸೂರಿಗೆ ಹೊಂಟೋಗುಮ.
ಮೈಸೂರಿಗೆ ಅದಕ್ಕೆ ಇಲ್ಲೆಲ್ಲೂ ಆಗತ್ತೆ.
ಇಲ್ಲೆಲ್ಲ ಬೇಡಮ್ಮವ್ವ, ನಿನ್ ಮಗ ಸರಿ ಇಲ್ಲ, ಆಮೇಲೆ ನಮ್ಮಿಬ್ರು ಬದುಕೋದಕ್ಕೆ ಬಿಡೋದಿಲ್ಲ, ಅದಕ್ಕೆ ನಾವು ಮೈಸೂರಿಗೆ ಹೊಂಟೋಗವ.
ಹಾ,
ಪರವಾಗಿಲ್ಲ, ಅಲ್ಲೇ ಮಾಡ್ಕತ್ತೀವಿ ನಾವು.
ನಿನ್ ಮಾತು ನಿಜವಾ?
ನಿಜವಾಗ್ಲು ಮಾವ,
ಈ ಸತಿ ಯಾಮಾರ್ಸಲ್ಲ ತಾನೆ?
ಯಾವುದೇ ಕಾರಣಕ್ಕೂ ಯಾಮರ್ಸಲ್ಲ.
ನಾನ್ ನಿನ್ನೆ ನಂಬುದಿಲ್ಲ. ಸರಿ, ನಾಳಕ್ಕೆ ಮದುವೆ ಅಮ್ಮ.
ಹಾ,
ಮೈಗೋಸಿ ಸೋಪ್ನ ಮಾಡ್ಕಮ್ಮ. ವಾ,
ಈ ವಯಸ್ಸಲ್ಲಿ ಬೇಕಾ ನಿನಗಿದೆಲ್ಲ ಅಂತ?
ಬೇಕಾಗಿರೋದಕ್ಕೆ ತಾನೇ ಬರ.
ಸೋಮ್ನಕ್ಕೆ ಹೋಗೋ ಟೈಮಲ್ಲೇ ಚಟ್ಟಕ್ಕೆ ಹೋಗಂಗಿದೆಯೇ ನೀನು? ಈಗ ಏನಕ್ಕೆ ನಿನಗೆ ಸೋಮ್ನ? ಮೊದಲು ಮದ್ವೆ ಆಗೋ, ಆಮೇಲೆ ಬೇಕಾದ್ರೆ ಸೋಮ್ನ ಮಾಡ್ಕೊಳ್ಳೋಣ.
ಏ ಆಗುದಿಲ್ಲ, ಈಗ್ಲೇ ಆಗ್ಬೇಕು.
ನನ್ನ ಮಾತು ಕೇಳು ಮಾವ.
ನನ್ ಕೈಲಿ ಆಗಲ್ತು ರತ್ನ. ಬೈಗ್ಳೂರ್ಗೆ ಅಮ್ಮ.
ನಾನು ಬರೋದಿಲ್ಲ ಅಂದ್ರೆ ಬರೋದಿಲ್ಲ.
ಬಾ, ಓಲಿಲ್ದಾರ ಇತ್ಲುಗೋಮ್ಮ.
ಇತ್ಲ.
ಇತ್ಲು.